39ನೇ ವರ್ಷದ ಉಪ್ಪಿನಂಗಡಿದ ವಿಜಯ ವಿಕ್ರಮ ಜೋಡುಕರೆ ಕಮಲಕೂಟದ ಬೋಳಾರ ತ್ರಿಶಾಲ್ ಕೆ ಪೂಜಾರನೆರ್ಲು ಏಳರ ಕೋಲ್ದ ನಿಶಾನಿಗೆ ನೀರು ಪಾಡಿರು.
39ನೇ ವರ್ಷದ ಉಬ್ಬಾರದ ವಿಜಯ ವಿಕ್ರಮ ಜೋಡುಕರೆ ಕಂಬಳಕೂಟಡ್ ಕನಪಲಯದ ವಿಭಾಗಡ್ ಬೋಳಾರ ತ್ರಿಶಾಲ್ ಕೆ ಪೂಜಾರನ ಎರ್ಲು ಆಜರೆ ಕೊಲ್ದ ರಡ್ಡು ನಿಶಾನೆಗಳ ನೀರು ಪಾಡ್ತೇರು, ಬುಕ್ಕ ಏಳರೆ ಕೊಲ್ದ ನಿಶಾನೆಗಳ ನೀರು ಪಾಡ್ತೇರು. ಇಂಚಿಪ ನಡತನ ಕಂಬಳಡ್ ಇಂದು ಬಾರಿ ಒಂಜಿ ಅಪರೂಪದ ಒಂಜಿ ವಿದ್ಯಮಾನ ಆಯ್ನ. ಅಂಚ ನಮ್ಮಡ ಪಾತೆರ್ರ ಬೋಳಾರ ತ್ರಿಶಾಲ್ ಕೆ ಪೂಜಾರನ ಟೀಮ್ದ ಅಲ್ಲಿಪದೆ ವಿನ್ಸೆಂಟ್ ಪಿಂಟರ್ ಉಳ್ಳೇರು. ಸರ್, ನಮಸ್ಕಾರ.
ನಮಸ್ತೆ.
ಪನ್ಲೆ, ಕೋಡದ ಕಂಬ್ಳಡ್, ಇನ್ನು ಮುಗಿನ ಕಂಬ್ಳಡ್ ನಿಕ್ಲ ಇರ್ಲು, ಬೋಳಾರದ ಇರ್ಲು ಆಜರೆ ಕೊಲ್ ನಿಶಾನೆಗೆ ರಡ್ಡು ಸರ್ತಿ ನೀರು ಪಾಡ್ದ, ಬುಕ್ಕ ಏಳರೆ ಕೊಲ್ ನಿಶಾನೆಗಳ ಪಾಡ್ದ. ನೆಡ್ದು ತುಂಬು ಏಪ ಪಾಡ್ದಿತ್ತೇರು, ಬುಕ್ಕ ಕೋಡದ ಕಂಬ್ಳೆ ಇಂಚಂಡ ಐತ ಬಗ್ಗೆ ಪನ್ಪುನ.
ನೆಡ್ದು ತುಂಬು ರಡ್ಡು ಮೂಜಿ ತಿಕ್ಕಡು ನಿಶಾನಿಗೆ ನೀರು ಪಾಡ್ದಿರು. ಅಂಡ ಕೋಡೆದ ವಿಶೇಷ ಎಂಚಿನ ಅಂತ ಪಂಡ, ಈ ಉಪ್ಪಿನಂಗಡಿದ ಕಂಬಲಾಡಿ ಆ ಸುರ್ ರಡ್ನೆ ಸುತ್ತುರು ಆಜರ ಕೊಲ್ತ ರಡ್ಡು ನಿಶಾನಿಗೆಲ ನೀರು ಪಾಡು ಒಂಜೆ ಏಕ ಕಲೋಡು ಪಾಡ್ದ ನಂಚಿನ ಒಂಜಿ ಜೋಡಿ ಇಂದು. ಎಡಿದ್ರೆ ಬೊಕ್ಕ ರಡ್ನೆ ಸುತ್ತುರು ಏಲರ ಕೊಡು ನಿಶಾನಿಗೆಲ ತೂಪಿಲೆ ಕಂದ್ರ ಒಂದು ಬೊಟ್ಟು ಬಿಡತ್ತು ಇಡೀ ನಿಶಾನಿ ಚಂಡಿ ಮಲ್ತನಂಚಿನ ಒಂಜಿ ದಾಖಲೆ ಇತ್ತಿನ ಉಪ್ಪಿನಂಗಡ್ಡ ಅವು ಬೋಳಾರ ತ್ರಿಶಾಲ್ಕೆ ಪೂಜಾರನ ಕಾಲೆಲ್ಲ ಪಾಂತೆಲ ಪನ್ಪುನ ನೀರು ಮಾತ್ರ ಅದು ಒಂದು ಇಚ್ಛೆ ಪಡತ್ತೆ. ನೆಕ್ಕು ದುಂಬು ಸಾಧಾರಣ ಏಳರ ಕೋಲು ನಿಶಾನೆ ಆಜರ ಕೋಲು ನಿಶಾನಿಗೆ ತಿರುವಲ್ದ ಇರ್ಲು ಒಂಜಿ 7 ವರ್ಷ ದುಂಬು ಆಜಿ 7 ವರ್ಷ ದುಂಬು ನಿಶಾನಿ ಪಾಡ್ದ. ಐದು ಬೊಕ್ಕ ವಾಯುರುಲ ನಿಶಾನಿಗೆ ನೀರು ಪಾಡ್ಜಿ ಅಂತ ಉಪ್ಪಿನಂಗಡಿ ಒಂದು ಎನ್ನ ಲೆಕ್ಕೊಡು ಎನ್ನ ಒಂಜಿ ಅನುಭವಡು ಒಂದು ಫಸ್ಟ್ ಟೈಮ್ ಏಳರಿಗೆ ನೀರು ಪಾಡ್ದನ ಒಂದು ಬೋಳಾರ ಶಾಲ್ಕೆ ಪೂಜಾರೇನ ಇರ್ಲು ಒಂದು ಪನ್ಯರ. ಕಾಲೆ ಕಾಲೆಲ್ಲ ಪಾಂತೆಲ್ಲ.
ಈ ಸರ್ತಿದ ಕನಪಲ ಇಡ ರೇಸ್ ಏಸ್ ಸರ್ತಿ ನಿಕ್ಲೆ ನೀರು ಪಾಡ್ದಾರೆ? ಏತ್ ಬಹುಮಾನ ಆತ ನಿಕ್ಲೆ?
ಸಾಧಾರಣ ಬೋಳಾರದ ಪುದಾರಡು ಇತೊರ್ತು.
500 ಸೀತ್ಲುಲ.
ಅಂದ್ ಬೊಕ್ಕ ನಮ್ಮ ಬಿಯಪಾದ ಕೆರೆಗೋಡಿದ ಪುದರ್ಡ್ಲ ಆತಂಡೆ, ಬೊಕ್ಕ ನಮ್ಮ ಎನ್ನ ಅಲ್ಲಿಪಾದ ಕೆಳಗಿನ ಮನೆ ಪುದರ್ಡ್ಲ ಆತಂಡೆ. ನೆಟ್ ಪೂರ ಗಿಡದ ನೆಟ್ ಪೂರ ಎಂಕುಲು ನಿಸಾನಿಗೆ ನೀರು ಒಂಜಿನ ರಡ್ ಮೂಜಿ ತಿಕ್ಕಡು ಪಾಂಡಲ ಆಜರ ಕೊಲಿಗು. ಬೊಕ್ಕ ನೀರು ತೂದು ಬಹುಮಾನ ಪಡೆಯಿನಂಚಿನ ಹೆಚ್ಚಿನ ತಿಕಟ್ಲ ಒಂಜಿನ ಬಹುಮಾನ ಎಂಕ್ಲೆಗೆ ಈ ಬೋಳಾರ ತ್ರಿಶಾಲ್ಕೆ ಪೂಜಾರಿ ಟೀಮ್ ತಿಕ್ಕದನೆ.
ಇದು ಕೋಡೆ ನೀರು ಪಾಡ್ನೆ ಅಪ್ಪಗ ಪಲೈ ಮುಟ್ನಾರಿ?
ನೆನ್ನೆ ತೆಕ್ಕಟ್ಟೆ ಸುಧೀರ್ ದೇವಾಡಿಗೆ ಬಂತು ಕೋಡೆ.
ಕೋಡೆ ರಡ್ಡ ಮೂಜಿ ನೆಕ್ಲಾರೆ.
ಆರೆ ಕರ್ನಾ ಕಂಪ್ಲೇಟ್ಲ ಆರೆ ಗಿಡ ಇತ್ತೆ ಉಂತು ಇತ್ತೇರಿ ಈ ಸರ್ತಿಲ. ಅರ್ನಾಲ ಒಂಜಿ ದಾಖಲೆ ಅಂತ ಪಂಡ ಏಳರ ನಿಶಾನಿಗೆ ನೀರು ಪಾಡ್ದನಂಚಿನ ಫಸ್ಟ್ ಟೈಮ್ ಈ ಟೀಮ್ ನೆಟ್ ಏರ್ಲೇಟ್ ಪಾಡ್ದು. ನಿಡ್ಡೋಡಿ ದಾಖಲೆ ಸೆಕೆಂಡ್ ಪಾಡ್ದಿ, ರಾಜರೇಕುಲು ಪಾಡ್ದಿ. ಅಕ್ಲೆಗ್ ಸೆಕೆಂಡ್ ಪೋಪುಂಡು, ಎಂಕ್ಲೆಗ್ ಏಳರೆ ಪಾಡ್ ನೆಡ್ದವರೆ ಎಂಕ್ಲೆಗ್ ಫಸ್ಟ್ ಪೋಪು. ಇಂಬೆ ಕಾಲೆ ಬಂಡದು ಕಾಲೆ ಕಣಪಲೈಡ್ ಲಾ ಅಡ್ಡಪಲ ಇಡ್ಲ ಇತ್ತೊರ್ತುಕು ಜಾಸ್ತಿ ಒಂಜಿ ಬಹುಮಾನ ಪಡೆಯಿನ ಇತ್ತುಂಡ ಕಾಲೆ ಎಂಕಲ್ನ ಅಡ್ಡಪಲೈಡ್ ಎಂಕಲ್ನ ಕುಟ್ಟಿನೊಟ್ಟಿಗೆ ಇಂಬೆ ಸೀರೀಸ್ ಮಲ್ತನೆ, ಕಣಪಲ ಇಡ್ಲ ಕುಟ್ಟಿನೊಟ್ಟಿಗೆ ಸೀರೀಸ್ ಮಲ್ತನೆ. ಈ ಸರ್ತಿ ಪಾಂತೆನೊಟ್ಟಿಗೆಲ 50 ಮೆಡಲ್ ಎನಿಕ್ ಇಂಬೆ ಕಾಲಾಗ ಆತ್ನಂದ್ ಬಂಡೆ ಅಂದ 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 ಒಟ್ಟಿಗೆ 50 ಮೆಡಲ್ ಆತನ ಅಂದ. ಇಂಬೆ ಪಾಂತೆ ಬಂಡದು ಇಂಚಪಗ್ಗು ಎಂಕಲ ಎಂಕಲ್ನ ಟೀಮುಗು ಬೈದನಂಚಿನ ಒಂಜಿ ಎರು. ಬೇ ಬಾರಿ ಪಂಡ ಬತ್ತಿ ಬೊಕ್ಕ ಒಂಜಿ ಕಣಪಲೈಡ್ ಜಾಸ್ತಿ ಎಂಗಲ ಕಾಲನೊಟ್ಟಿಗೆ ಎಡ್ಡೆ ಮಿಂಗಲಾದ ಎಡ್ಡೆ ಸ್ಪರ್ಧೆ ಕೊರ್ತಿ. ಅಂಚದ ಎಡ್ಡೆ ಇನಿ ಎಲ್ಲರ ಕುಲು ನಿಶಾನಿಗೆ ಪಾಡ್ದು ಮುಕುಲೊಂಜಿ ಜೋಡಿ ಇನಿ ಉಪ್ಪಿನಂಗಡಿಡ್ ಒಂಜಿ ಹೈಯೆಸ್ಟ್ ಒಂಜಿ ದಾಖಲೆನ ಮಲ್ತೇನೆ ಮನಿಯರ ಖುಷಿ ಆಪುಂಡು. ಅಂಬೇರೆ ತೆಕ್ಕಟ್ಟೆ ಸುಧೀರ್ ದೇವಾರಿಗೆ ಇರಂದು ಕರಿನ ಕಂಬಳಡ್ಲ ಕಣಪಲ ಇಡು ನಮ್ಮನ ಏರುನ್ ಗಿಡದೇರಿ. ಈ ಸರ್ತಿಲ ಈ ಎಂಬೆರ್ನ ದಾಖಲೆ ಬಂಡ ಏಳರ ಕೋಲ್ ನಿಸಾನಿಗೆ ಎಂಬೆರೆ ನೀರು ಪಾಡ್ದೆ ನಿಂದಿತ್ತನ್ನ ಎಂಕಲ್ನ ಈ ಬೋಳಾರ ಶಾಲ್ಕೆ ಪೂಜಾರ ನೇರ್ಲೇಡಿ ಈ ಪಾಂತೆ ಬುಕ್ಕ ಕಾಲನ ಸ್ಪರ್ಧೆ ಕೊರ್ತು ಈ ದಾಖಲೆನ ಉಪ್ಪಿನಂಗಡ್ಡು ಮಲ್ತೇರ್ ಬಣಿಯರ ಬಾರಿ ಖುಷಿ ಆವೊಂದುಂಡು.
ನಂಗೆ ಒಂದು ತುಂಬಾ ಆಸೆ ಇತ್ತು 7.5ಕ್ಕೆ. ಒಂದು 3-4 ವರ್ಷದಿಂದ ಓಡಿಸ್ತಾ ಇದ್ದೇನೆ ಕನಾಲ್ಗೆಯಲ್ಲಿ. ಇಲ್ಲಿ ತನಕ 7.5 ಕೋಲಿಗೆ ನಿಶಾನೆಗೆ ಹಾಕ್ಲಿಲ್ಲ. ಅದು ಇವತ್ತು ಬೋಳಾರ ಟೀಮಿನಲ್ಲಿ ಹಾಕಿದೆ, ತುಂಬಾ ಖುಷಿ ಆಯ್ತು. ಮತ್ತೆ ತ್ರಿಶಾಲಣ್ಣ ಸಹ ತುಂಬಾ ಸಪೋರ್ಟ್ ಮಾಡಿದ್ದಾರೆ ನಂಗೆ, ಹಾಗಾಗಿ ತುಂಬಾ ಖುಷಿ ಆಯ್ತು.
ಒಂದು ಅಡ್ಡಪಲ ಇದ ಜೋಡಿ. ನೆನ್ನೆ ಒಂದು ಕಾಟಿಲ ದೂಜೆಲ ಬಂಡದು. ಅಡ್ಡಪಲ ಇಡು ಗಿಡವಣಂಚಿನ ಭರತ್ ಅಂತ ಬಂಡದು. ಮೇರ್ನ ಮಂದಾರ್ತಿ ಭರತ್ ನಾಯ್ಕರ್ ಬಂಡದು. ಅಂಬೇರೆ ಅಡ್ಡಪಲ ಇಡು ಏಳು ಎಂಕ್ಲೆ ಗಿಡ ಅದಿರು ಕಣಪಲ ಇದೇರುನ್ಲ ಅಂಬೇರೆ ಗಿಡ ಅದಿರು ಬಹುಮಾನ ಆತಂಡು. ಅಡ್ಡಪಲ ಇಡ್ಲ ಗಿಡ ಅದು ಪೂರಾ ಕಂಡೋಟ್ಲ ಬಹುಮಾನ ಪಡೆಯನಂಚಿನ ಒಂಜಿ ಓಟಗಾರಿ ಭರತ್ ನಾಯ್ಕ್.
ಇಲ್ಲ, ನಾನು ಕಳೆದ ವರ್ಷ ಬಂದಿದ್ದೆ. ಕಳೆದ ವರ್ಷ ನಾ ಬಾರ್ಕೂರ್ ಟೀಮಲ್ಲಿ ಇದ್ದೆ, ಕನಾಲ್ಗೆ ಓಡಿಸ್ತಿದ್ದೆ. ಕನಾಲ್ಗೆ ಓಡಿಸ್ತಿದ್ದೆ. ಅವರಲ್ಲಿ ಒಂದು ಎರಡು ಮೆಡಲ್ ಆಗಿದೆ. ಮತ್ತೆ ಅಡ್ಡಲಿಗೆಯಲ್ಲಿ ಬೋಳಾರದಲ್ಲಿ ಬಂದೆ. ಬೋಳಾರದಲ್ಲಿ ಎರಡು ಫಸ್ಟ್, ಒಂದು ಸೆಕೆಂಡ್ ಆಗಿದೆ ಕನಾಲ್ಗೆಯಲ್ಲಿ. ಅಡ್ಡಲಿಗೆಯಲ್ಲಿ ಒಂದು ಫಸ್ಟ್, ನಾಲ್ಕು ಸೆಕೆಂಡ್ ಆಗಿದೆ. ತುಂಬಾ ಖುಷಿ ಆಯ್ತು ಈ ಟೀಮಿಗೆ ಬಂದು.